ನಿಮಗೆಲ್ಲ ಗೊತ್ತಿರ್ಬೋದು, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಇನ್ನೊಂದು ಘಟನೆ ನಡೆದಿತ್ತು ಈ ಒಂದು ವಾರದ ಹಿಂದೆ. ಭಾಳ ಫೇಮಸ್ ನಟ, ನಿರ್ದೇಶಕ ರಿಷಬ್ ಶೆಟ್ಟಿ ಅವರ ಮತ್ತು ಜನರು ಭಾಳ ನಿರೀಕ್ಷೆ ಇಟ್ಕೊಂಡು ಎದುರು ನೋಡ್ತಿರುವಂಥ ಸಿನಿಮಾ ಕಾಂತಾರ ಭಾಗ ಒಂದು, ಚಾಪ್ಟರ್ ಒನ್, ಅದರ ಫ್ರೀಕ್ವೆಲ್, ಅದು ಶೂಟಿಂಗು ಶಿವಮೊಗ್ಗ ಜಿಲ್ಲೆ ವರಾಹಿ ಬ್ಯಾಕ್ ವಾಟರಲ್ಲಿ ನಡೀತಿದೆ. ಸಾಮಾನ್ಯದವರು ಪ್ರವೇಶ ಪಡೆಯೋದ್ರು ಕೂಡ ಅಕ್ರಮ ಅಂತ ಸಾಬೀತು ಮಾಡಬಲ್ಲಂಥ ಪ್ರದೇಶ ಒಂದು. ಅದು ಕರ್ನಾಟಕ ಪವರ್ ಕಾರ್ಪೊರೇಷನ್, ನಮ್ಮದೇನು ವಿದ್ಯುತ್ ತಯಾರಿಕೆಗೆ ಬೇಕಾಗುವಂತಹ ಜಲಾಶಯಗಳ ಹಿನ್ನೀರಿನಲ್ಲಿರುವಂತಹ ಪ್ರದೇಶ, ಭೂಭಾಗ. ಇನ್ನೊಂದು ಅರಣ್ಯ ಇಲಾಖೆ. ಅವೆರಡೂ ಇಲಾಖೆಯಲ್ಲಿ ಅಗತ್ಯ ಪರ್ಮಿಷನ್ಗಳು ಬೇಕು. ಪರ್ಮಿಷನ್ ಇಟ್ಬಿಟ್ಟು ಅದು ಶೂಟಿಂಗ್ ಮಾಡಬೇಕು. ಅದು ನಡೀತಾ ಇದೆ. ಅದು ಜೂನ್ ಏಳರಿಂದ ಇಪ್ಪತ್ತ ಒಂದನೇ ತಾರೀಕವರೆಗೆ ಅದೊಂದು ಆ ಮಧ್ಯೆ ಶೂಟಿಂಗ್ ನಡೀಬೇಕು ಅಂತ ಪರ್ಮಿಷನ್ ತೆಗೆದುಕೊಂಡಿದ್ರು. ಅದಾದ ನಂತರ ಅದು ಇನ್ನೊಂದು ಸ್ವಲ್ಪ ಹೆಚ್ಚು ಸಮಯ ಬೇಕು, ಅದೇನೋ ಮಳೆ ಅದು ಇದು ಅಂತೇಳಿ ಬೇರೆ ಬೇರೆ ಕಾರಣಗಳಿಂದ ಅವ್ರು ಇನ್ನೊಂದು ಸ್ವಲ್ಪ ಅಂದರೆ ಜೂನ್ ಎಂಡ್ವರೆಗೆ, ಮೂವತ್ತನೇ ತಾರೀಕುವರೆಗೆ ಆ ಪರ್ಮಿಷನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಇದು ಎಲ್ಲ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಶೂಟಿಂಗ್ ಮಾಡ್ತಿದ್ದಾರೆ. ಅವ್ರನ್ನ ಯಾರು ನೋಡೋಕೆ ಹೋಗ್ತಾರೆ? ಅದೇನು ಅಂಥ ಆಸಕ್ತಿನೂ ಜನರಿಗೆ ಏನು ಶೂಟಿಂಗ್ ನೋಡೋಕೆ ಹೋಗ್ಬೇಕು ಅಂತಲೂ ಇರಲ್ಲ. ಮತ್ತು ಅದು ಈಗೆಲ್ಲ ಶೂಟಿಂಗ್ ನೋಡೋಕ್ಕೆ ಹೋಗೋಕ್ಕೆ ಏಳು ಸುತ್ತಿನ ಕೋಟೆ ಥರ ಇರುತ್ತೆ ಅವೆಲ್ಲ. ಅವರು ಅಷ್ಟು ಸೆಕ್ಯೂರಿಟಿ ಎಲ್ಲ ಹಾಕಿರ್ತಾರೆ. ಒಂಥರ ಬಾರ್ಡ್ರು ಸೆಕ್ಯೂರಿಟಿ ಫೋರ್ಸ್ ಇಟ್ಕೊಂಡಂಗೆ ಆ ಸೆಕ್ಯೂರಿಟಿ ಹಾಕ್ಕೊಂಡಿರ್ತಾರೆ. ಹಾಗಾಗಿ ಅವೇನು ಸಿನಿಮಾ ಎಲ್ಲ ಅಲ್ಲಿ ಹೋಗಿ ನೋಡೋಕ್ಕಂತೂ ಆಗೋದಿಲ್ಲ ಯಾರು ಶೂಟಿಂಗ್ನ. ಇಲ್ಲೊಂದಿಷ್ಟು ಮಾಧ್ಯಮದವ್ರನ್ನ, ಜನರನ್ನ ಅಥವಾ ಅಧಿಕಾರಿಗಳು ಕೂಡ ಮೋಸ ಹೋದರು, ಅಥವಾ ಇವರೇನಾದರೂ ಮೋಸ ಮಾಡೋಕ್ಕೆ ಟ್ರೈ ಮಾಡಿದ್ರು, ಅಥವಾ ಬೇರೆ ಥರದ ದಬ್ಬಾಳಿಕೆನೋ, ಇದು ಏನು ಅಥವಾ ಚಿತ್ರರಂಗದ ಒರಟುತನನೋ ಗೊತ್ತಿಲ್ಲ. ಒಂದು ಘಟನೆ ನಿಮಗೆ ಎಲ್ಲ ಗೊತ್ತಿರುತ್ತೆ. ದೋಣಿ ಶೂಟಿಂಗ್ ಮಾಡ್ತಾ ಇರುವಂತಹ ದೋಣಿ ತೆಪ್ಪ, ಇವು ನಾನಾ ಸುದ್ದಿ ಬೇರೆ ಬೇರೆ ತರಹ ಮುಳುಗಿ ಒಂದು ಮೂವತ್ತು ಜನ ಜಲಸಮಾಧಿ ಆಗ್ತಿದ್ರು. ಅದರಲ್ಲಿ ರಿಷಬ್ ಶೆಟ್ಟಿ ಕೂಡ ಒಬ್ಬರು ಅಲ್ಲಿ ಇದ್ದರು, ಶೂಟಿಂಗ್ ಸ್ಪಾಟಲ್ಲಿದ್ದರು. ಅವರು ಕೂಡ ಅವಘಡಕ್ಕೆ ಒಳಗಾಗಿದ್ರು. ತಕ್ಷಣ ಅವ್ರನ್ನೆಲ್ಲ ರಕ್ಷಣೆ ಮಾಡಲಾಯಿತು. ಒಂದು ಶೂಟಿಂಗ್ ಯೂನಿಟಲ್ಲಿ ಒಬ್ ಒಬ್ಬರೋ ಇಬ್ಬರೋ ಒಂದಿಷ್ಟು ಅಸ್ವಸ್ಥರಾಗಿದ್ದರು. ಅವರನ್ನು ಈ ತೀರ್ಥಹಳ್ಳಿ ಒಂದು ಖಾಸಗಿ ಆಸ್ಪತ್ರೆಗೆ ಆಂಬುಲೆನ್ಸ್ ಮೂಲಕ ಸಾಗಿಸಿದ್ರು ಅಂತ ಒಂದು ಸುದ್ದಿ ಆಯಿತು. ಈ ಸುದ್ದಿ ಏನು ಲೋಕಲಲ್ಲಿ ಅಲ್ಲಿ ಯಾರು ಜರ್ನಲಿಸ್ಟ್ಗಳು ಮಾಡಿದ್ದಲ್ಲ, ಅದು ಬೆಂಗಳೂರು ಮಟ್ಟದಲ್ಲಿ ಮಾಡಿರೋದು. ತುಂಬ ಕರಾರುವಕ್ಕಾದಂತಹ ಮಾಹಿತಿ, ಅವೆಲ್ಲವೂ ಕರಾರುವಕ್ಕು. ಘಟನೆ ನಡೆದಿದೆಯೋ ಇಲ್ಲೋ ಅನ್ನೋದು ಒಂದು ಕನ್ಫರ್ಮೇಷನ್ ಬಿಟ್ಟರೆ ಇನ್ನು ಉಳಿದಿದ್ದೆಲ್ಲ ಆಸ್ಪತ್ರೆ ಹೆಸರು, ಆ ರಸ್ತೆ ಗಿಸ್ತೆ ಎಲ್ಲದೂ ಕೂಡ ಅಷ್ಟು ಕರಾರುವಕ್ಕಾದ ಮಾಹಿತಿ ಆಧಾರದ ಮೇಲೆ ಸುದ್ದಿ ಬಂದಿತ್ತು. ಅಂದರೆ ಅದು ಯಾವುದೋ ಗಾಳಿ ಸುದ್ದಿ ಅಲ್ಲ, ಕರೆಕ್ಟಾದ ಮಾಹಿತಿಯೇ ಇತ್ತು. ಅದಾದ ನಂತರ ಶಿವಮೊಗ್ಗದಲ್ಲಿ ಪ್ರಜೆಗಳು ಅಂದರೆ ಏನಾಯಿತು ಎತ್ತ ಏನು ಅಂತೇಳಿ ಬಹಳ ದೊಡ್ಡ ಇದಾಯಿತು. ಆಮೇಲೆ ಜರ್ನಲಿಸ್ಟ್ಗಳು ಅಲ್ಲಿನವರು ತುಂಬ ಲೋಕಲ್ ಅಥಾರಿಟಿ ಏನೆಲ್ಲ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ರು. ಡಿ ಸಿ ಮಾಡಿದ್ರು, ಅಲ್ಲಿರೋ ತಹಶೀಲ್ದಾರ್ ಮಾಡಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ರು, ಫಾರೆಸ್ಟ್ ಮಾಡಿದ್ರು. ಯಾರಿಗೂ ಅಲ್ಲಿ ಒಳಗಡೆ ಏನಾಗಿದೆ ಗೊತ್ತಿಲ್ಲ. ಅವ್ರು ಯಾರಿಗೂ ಫೋನ್ ನಂಬರ್ ಕೂಡ ಕನೆಕ್ಟ್ ಮಾಡಿಬಿಟ್ಟು ಅಲ್ಲಿ ಏನಾಗಿದೆ ಅಂತ ಕೇಳೋದಕ್ಕೂ ಇಲ್ಲ. ಅಲ್ಲೊಬ್ಬರು ಪ್ರೈವೇಟ್ ರೆಸಾರ್ಟು ಅಲ್ಲಿ ಉಳ್ಕೊಂಡಿದ್ದಾರೆ. ಇದು ಎಲ್ಲರೂ ಅವರಿಗೆ ರೆಸಾರ್ಟ್ ಓನರಿಗೆ ಫೋನ್ ಮಾಡಿದ್ದು. ಅವರು ಇನ್ನೇನು ಹೇಳೋಕ್ಕೆ ಸಾಧ್ಯ, ಆರಾಮಾಗಿ ಉಂಡ್ಕೊಂಡು ತಿನ್ಕೊಂಡು ಆರಾಮಾಗಿದ್ದಾರಪ್ಪ, ನಗ್ತಾ ಹರಟೆ ಹೊಡ್ಕೊಂಡು ಕುತ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅಷ್ಟನ್ನೇ ನಾವು ಅಂದ್ಕೊಂಡ್ವಿ. ಅಲ್ಲಿಗೆ ಆ ಘಟನೆ ಆ ಸಿನಿಮಾ ಸಿನಿಮಾಕ್ಕೆ ಒಂದು ಒಳ್ಳೆ ಪ್ರಚಾರವನ್ನು ತಂದುಕೊಡ್ತು. ತಂದುಕೊಡ್ಲಿ, ಒಂದು ಒಳ್ಳೆ ಸಿನಿಮಾ ಅದು, ಚೆನ್ನಾಗಿ ಹೋಗಲಿ. ಮತ್ತು ಕನ್ನಡಕ್ಕೂ ಅದು ಆ ಮಾರ್ಕೆಟ್, ಕನ್ನಡ ಸಿನಿಮಾಗಳ ಮಾರ್ಕೆಟ್ಗೂ ಹೋಗುತ್ತೆ. ಎಲ್ಲ ಮಾಡ್ಕೊತಾರೆ ಅವ್ರು ದೊಡ್ಡ ದೊಡ್ಡ ಬ್ಯಾನರ್ನು. ನಮಗೆ ಇರುವಂಥದ್ದು ಈ ನಮ್ಮ ಕಾನೂನು ಪರಿಪಾಲಕರು ಏನಿದ್ದಾರೆ ಅವರೆಲ್ಲ ಮಾಧ್ಯಮಗಳನ್ನು ಮತ್ತೆ ಸ್ವಲ್ಪ ಅದನ್ನು ಮೂರ್ಖರನ್ನಾಗಿಸಿದ್ರ ಅಂಥೇಳಿ ನೋಡಿ. ಅದು ಮೊದಲು ನಮಗೆ ನಾವು ಡಿ ಸಿ ಅವ್ರನ್ನ ಕೇಳಿದಾಗ ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಘಟನೆ ಬಗ್ಗೆ. ಸಿನಿಮಾ ಶೂಟಿಂಗ್ ನಡೀತದೆ ಅಂತಲೂ ಗೊತ್ತಿಲ್ಲ ಅವರಿಗೆ. ಅದು ಈಗ ನೋಡಿ, ಒಬ್ಬ ಡಿ ಸಿ ಅವರಿಗೆ ಅಲ್ಲಿ ಅವರ ಜಿಲ್ಲೆಯಲ್ಲಿ ಏನು ನಡೀತಾ ಇದೆ, ಅಷ್ಟು ದೊಡ್ಡ ಸೆಟ್ಟು, ಅಷ್ಟು ದೊಡ್ಡ ಇಂಟರ್ನ್ಯಾಷನಲ್ ಫೇಮ್ ಇರುವಂಥ ಒಂದು ಪ್ರೊಡಕ್ಷನ್ ಯೂನಿಟ್ಟು, ಯಾರು ಮಾಹಿತಿ ಕೊಡಲಿಲ್ಲ ಅಂತಂದರೆ ಅವರು ಇಮಿಡಿಯೇಟಾಗಿ ಒಂದು ನೋಟಿಸ್ ಸರ್ವ್ ಮಾಡ್ತೀನಿ ಅಂತ ಮಾಧ್ಯಮಗಳಿಗೆ ಹೇಳಿದ್ರು. ಆಮೇಲೆ ಆ ಹೊಸನಗರದ ತಹಶೀಲ್ದಾರು ರಶ್ಮಿ ಅಂಥೇಳಿ ಅವರು ಎರಡು ದಿನ ರಜೆ ಇತ್ತು, ಸೋಮವಾರಕ್ಕೆ ಅಂದರೆ ಮೂರನೇ ದಿನಕ್ಕೆ ಒಂದು ನೋಟಿಸನ್ನು ಸರ್ವ್ ಮಾಡಿಬಿಟ್ಟು ಅದರಲ್ಲಿ ಅವತ್ತು ಹದಿನೈದನೇ ತಾರೀಕು ಆಗಿರುವ ಘಟನೆ ಅದು, ಹದಿನಾಲ್ಕನೇ ತಾರೀಕು ಜೂನ್ ಹದಿನಾಲ್ಕಕ್ಕೆ ಅವತ್ತು ಏನು ದೋಣಿ ಏನಾದ್ರು ಮಗುಚಿತ್ತ, ಏನಾದರೂ ಆಗಿತ್ತ, ಮಾಧ್ಯಮಗಳಲ್ಲಿ ಈ ಥರ ಸುದ್ದಿ ಬಂದಿತ್ತು, ಅದಕ್ಕೆ ಮಾಹಿತಿ ಕೊಡಿ, ಮತ್ತು ನಿಮ್ಮ ದಾಖಲೆಗಳು ಯಾವ್ಯಾವ್ದು ಪರ್ಮಿಷನ್ ತಗೊಂಡಿರೋ ಅವರು ಅವರದ್ದೆಲ್ಲ ಆ ದಾಖಲೆಗಳನ್ನು ನಮಗೆ ಸಬ್ಮಿಟ್ ಮಾಡಿ ಮೂರು ದಿನದೊಳಗೆ ಉತ್ತರ ಕೊಡಿ ಅಂತ ಹೇಳಿದ್ರು. ಮೂರು ದಿನದ ಒಳಗಡೆನೆ ಕೊಟ್ಟಿದ್ದಾರೆ ಉತ್ತರನ. ಆ ಉತ್ತರದಲ್ಲಿ ಅವ್ರಿಗೆ ಕೊಟ್ಟಿರೋದ್ರಲ್ಲಿ ಎಲ್ಲ ಪರ್ಮಿಷನ್ ಲೆಟರ್ನು ಅವ್ರು ಹಾಕಿದ್ದಾರೆ ನೋಡಿ. ಆ ಆ ಪರ್ಮಿಷನ್ನಲ್ಲಿ ತೆಗೆದುಕೊಂಡಿರೋದ್ರಲ್ಲಿ ಲೋಕಲ್ಲಿ ಅಂತ ಹೇಳಕ್ಕೋದ್ರೆ ಶಿವಮೊಗ್ಗ ಎಸ್ ಪಿ ಆಫೀಸಿಂದ ಡ್ರೋನ್ ಹಾರಿಸೋಕೆ ಅವಕ್ಕೆಲ್ಲ ಪರ್ಮಿಷನ್ ಬೇಕಲ್ಲ, ಅದಕ್ಕೆಲ್ಲ ಅದಕ್ಕೊಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೂ ಕೆಲವು ನಿಬಂಧನೆಗಳು ಷರತ್ತುಗಳು ಇದ್ದಾವೆ. ಇನ್ನು ಅಲ್ಲಿ ಬರುವಂಥ ಅರಣ್ಯ ವಿಭಾಗೀಯ ಅರಣ್ಯ ಉಪಸಂರಕ್ಷಣಾಧಿಕಾರಿ ಏನಿದ್ದಾರೆ ಅವರು ಸಾಗರದಲ್ಲಿರ್ತಾರೆ, ಸಾಗರಕ್ಕೆ ಬರುತ್ತೆ. ಅಲ್ಲಿನವರು ಕೂಡ ಒಂದು ಪರ್ಮಿಷನ್ ಲೆಟರ್ನ ಕೊಟ್ಟಿದ್ದಾರೆ ಡಿ ಸಿ ಅವರಿಗೆ. ಡಿ ಸಿ ಅವರಿಗೆ ಪರ್ಮಿಷನ್ ಹೆಂಗಿದೆ, ಏನು ಎತ್ತ ಏನು ಗೊತ್ತಿಲ್ಲ ಅಂತ. ಆಯಿತು, ಅವ್ರಿಗೆ ಗೊತ್ತಿಲ್ಲ ನಿಜ. ಈಗ ಗೊತ್ತಾಗಿದೆ, ನೋಟಿಸ್ ಕೊಟ್ಟಿದ್ರು. ಗೊತ್ತಾದ ತಕ್ಷಣ ಅವರಿಗೊಂದಿಷ್ಟು ಉತ್ತರ ಕಳಿಸಿದ್ದಾರೆ. ಅಲ್ಲಿಗೆ ಒಂದು ಇದು ಮುಗೀತು, ತೇಪೇನೋ ಥರದ್ದೇ ಅಂತ ಹೇಳಬೇಕು. ಅಲ್ಲಿ ಮುಗೀತು ಹಚ್ಚೋ ಕೆಲಸ, ಅದು ಮುಗೀತು. ಈಗ ನಾನು ಒಂದು ಆ ಪರ್ಮಿಷನ್ ಕೊಟ್ಟ ಆದಮೇಲೆ ಅಧಿಕಾರಿಗಳು ನಿರ್ವಹಿಸಬೇಕಾಗಿರುವಂಥ ಕಾರ್ಯಗಳು ಅವರೇ ಬರ್ಕೊಂಡಿರೋದು, ಷರತ್ತುಗಳಲ್ಲಿ ಇರ್ತವೆ. ಅದರಲ್ಲಿ ಅದೇ ಷರತ್ತುಗಳನ್ನು ಇವರು ಕರೆಕ್ಟಾಗಿ ಅಲ್ಲಿನ ಇಂಪ್ಲಿಮೆಂಟ್ ಮಾಡಿದ್ರ, ಅಲ್ಲಿ ಹೋಗಿ ಅವ್ರನ್ನ ಟೀಮ್ನವ್ರ ಜೊತೆಗೆ ಅಷ್ಟು ಒಡನಾಟ ಇದೆಯಾ ಇವರಿಗೆ, ಇವರಿಗೆ ಅವರು ಹಾಕಿರೋ ಗೇಟನ್ನು ಹಾರಿ ಹೋಗುವಷ್ಟು ಶಕ್ತಿ ಇದೆಯಾ ಅಂದರೆ ಇಲ್ಲ. ಈಗ ಆ ಘಟನೆ ಅಂದರೆ ಈಗ ದೋಣಿ ಮುಳುಗಿರುವಂತಹ ಘಟನೆ ಸುದ್ದಿ, ಆ ಸುದ್ದಿ ಕುರಿತಾಗಿ ಅವರ ಸ್ಪಷ್ಟೀಕರಣ ಏನಿತ್ತು ಅಂತಂದರೆ, ಇದು ಅವ್ರು ಕೊಟ್ಟಿಗಾಲೇ ಒಂದು ನಾಲ್ಕೈದು ದಿನ ಆಗೋಗಿದೆ. ನಾನು ಇವತ್ತು ಇದನ್ನ ನಿಮಗೆ ಹೇಳ್ತಾ ಇದ್ದೀನಿ. ನಮ್ಮ ಚಿತ್ರೀಕರಣ ಚಟುವಟಿಕೆಗಳು ಹದ್ ಹನ್ನೆರಡು ಜೂನ್ ಹನ್ನೆರಡರಿಂದ ಪ್ರಾರಂಭ ಆಗಿದೆ. ಅದರಲ್ಲಿ ಹಡಗಿನ ರೂಪದ ವಿನ್ಯಾಸ ಅದನ್ನು ನೀರಲ್ಲಿ ಪ್ರತಿಕೃತಿಯನ್ನು ಮಾಡಿಟ್ಟಿದ್ವಿ. ಅದು ಹದಿನಾಲ್ಕು ಇಪ್ಪತ್ತೈದು ಜೂನ್ ಅದೇ ಸಂಜೆ ಐದು ಮೂವತ್ತಕ್ಕೆ ಹಠಾತ್ ಹವಾಮಾನ ಬದಲಾವಣೆ ಆಯಿತು, ಗಾಳಿ ಬಂತು. ಅದಕ್ಕಾಗಿ ಅದು ಆ ರಚನೆ ಅಂದರೆ ಆ ಒಂದು ಸ್ಟ್ರಕ್ಚರ್ ಏನಿದೆಯಲ್ಲ ಅದು ಸ್ವಲ್ಪ ಬಿತ್ತು, ಆ ಥರ ಏನೋ ಆಯಿತು, ತೂಕಡಿಸ್ತು. ಅದು ಆ ಕಡೆ ಈ ಕಡೆ ಆಯಿತು ಅಂತ ಅವರು ಸ್ವಲ್ಪನೂ ಅದು ಬಿತ್ತು ಅಂತಲೂ ಹೇಳಿಲ್ಲ. ಅದು ಬಿದ್ದಿದ್ರೆ ಅದು ಇನ್ನೊಂದು ಸ್ವಲ್ಪ ಎತ್ತಿಡಕ್ಕೆ ಇನ್ನೆಷ್ಟು ದಿನ ಬೇಕಿತ್ತೇನೋ ಇರ್ಬೋದು. ಆದರೆ ಅದ್ರ ಮೇಲೆ ಯಾರು ಇದ್ರ ಅದು ಯಾವ ಥರ ಇತ್ತು ಏನು ನಮಗೇನು ಗೊತ್ತಿಲ್ಲ. ಅದೇನನ್ನು ಈ ಅಧಿಕಾರಿಗಳಲ್ಲಿ ಇನ್ಸ್ಪೆಕ್ಷನಿಗೆ ಹೋದಾಗ ನೋಡ್ಕೊಬಂದ್ರೆ ಅವ್ರೇನು ಹೇಳ್ತಾರ ನಮಗೇನು? ಒಂದು ಫೋಟೋನೇ ತೆಕ್ಕೊಬರ್ಬೋದಿತ್ತು. ಫೋಟೋ ತೆಕ್ಕೊಬಂದ್ರೆ ಸಮಸ್ಯೆ ಅಲ್ಲ. ಈಗ ತೆಕ್ಕೊಬಂದ್ಬಿಟ್ರೆ ಟಿ ವಿಯಲ್ಲೆಲ್ಲರೂ ಮತ್ತು ಎಕ್ಸ್ಕ್ಲೂಸಿವ್ ಹೊಡೆದ್ಬಿಟ್ರೆ ಇದು ಬ್ರಿಟಿಷ್ ಕಾಲದಲ್ಲಿ ಆಗಿರುವಂಥದ್ದು, ಇಲ್ಲ ಇದ್ಯಾವುದೋ ರಾಜ್ಯದ ಕಾಲದಲ್ಲಿ ಆಗಿರುತ್ತೆ, ಇದು ಯಾವುದೋ ಅಂತೇಳಿ ರಿವೀಲ್ ಆಗ್ಬಿಟ್ರೆ ಕಷ್ಟ ಅಲ್ಲ ಇವ್ರದ್ದು ಸ್ಟೋರಿ ಲೈನು. ಹಾಗಾಗಿ ಅದನ್ನು ಬೇಡ, ಅದು ಸಿಗಲ್ಲ, ಅದು ಬೇಡ ಅಂತ ಆಯ್ತು. ನಮಗೆ ಬೇಕಾಗಿರೋದು ಅವರು ಪರ್ಮಿಷನ್ ಕೊಡಬೇಕಾದ್ರೆ ಯಾವ ಥರದ ಷರತ್ತುಗಳನ್ನು ವಿಧಿಸಿದ್ರು ಅಂತ. ಸುಮ್ಮನೆ ನಾನು ಒಂದು ಎರಡು ಡಿಪಾರ್ಟ್ಮೆಂಟ್ ಬೇಡ, ಒಂದೇ ಡಿಪಾರ್ಟ್ಮೆಂಟ್ನ ಓದ್ತೀನಿ. ಅರಣ್ಯ ಭಾಗಕ್ಕೆ ಬರ್ತೀನಿ. ಅರಣ್ಯ ಭಾಗಕ್ಕೆ ಆ ಚಿತ್ರೀಕರಣ ಹಗಲಲ್ಲೇ ಆಗಬೇಕು. ಬೆಳಗ್ಗೆ ಆರು ಗಂಟೆಗೆ ಶುರುವಾದರೆ ಸಂಜೆ ಆರು ಗಂಟೆಗೆ ಮುಗಿಬೇಕು ಅಂತ. ಅದರ ಸಮಯದಲ್ಲಿ ಮರಗಳ ಬೆಳವಣಿಗೆಗೆ ಅಂತಿದೆ, ಮರಗಳ ಬೆಳವಣಿಗೆಗೆ ಅಥವಾ ಮರಗಳಿಗೆ ನಾಶವಾಗುವಂಥ ಯಾವುದೇ ಕೆಲಸ ಮಾಡಬಾರ್ದು ಅಂತೇಳಿ.
ವನ್ಯಜೀವಿಗಳಿಗೂ ತೊಂದರೆ ಕೊಡಬಾರ್ದು, ಅಲ್ಲೇನು ಅವು ಬರೋದು ಇಲ್ಲ ಇವೆಲ್ಲ ಜನ ಇದ್ದರೆ. ವಿದ್ಯುತ್ತು, ಬೆಂಕಿ, ಸ್ಫೋಟಕಗಳು, ದಹನಕಾರಿ ಬಳಕೆಗಳನ್ನ ಬಳಕೆ ಮಾಡಬಾರ್ದು ಅಂತ. ಅದು ಹಿಂದೆ ಒಂದ್ಸರಿ ಅವರು ಸಕಲೇಶ್ಪುರದಲ್ಲೇ ಅಥವಾ ಆ ಥರ ಆಗಿತ್ತು, ಮಾಡಬಾರ್ದು ಅಂತ. ಮತ್ತು ಸಸ್ಯ ಮತ್ತು ವನ್ಯಜೀವಿಗಳಿಗೆ ಹಾನಿ ಉಂಟು ಮಾಡುವ ಫ್ಲ್ಯಾಶ್ ಲೈಟ್, ರಿಫ್ಲೆಕ್ಟರ್ ದೀಪಗಳು, ಧ್ವನಿ ಸಾಮಗ್ರಿಗಳು, ಜನರೇಟರ್ಗಳು ಇವುಗಳನ್ನು ನಿಷೇಧ ಮಾಡಲಾಗಿದೆ. ಸಿನಿಮಾದಲ್ಲಿ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಇವೆಲ್ಲ ಹೊರತಾಗಿ ಏನಾದರೂ ಮಾಡ್ತಾರಾ, ಇರ್ತಾ ಆ ಥರ ಅಂತ ಗೊತ್ತಿಲ್ಲ ನನಗೆ, ಬಟ್ ಇದೆ ಅಂತ ನಾನು ನಿಮಗೆ ಹೇಳೋದು ಅಷ್ಟಿದೆ ಅಂತ. ಇನ್ನು ಚಿತ್ರೀಕರಣವನ್ನು ಜವಾಬ್ದಾರಿಯುತ ಅರಣ್ಯ ಅಧಿಕಾರಿ ಅಂದರೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಅಥವಾ ವಲಯ ಅರಣ್ಯ ಅಧಿಕಾರಿ ಸಮ್ಮುಖದಲ್ಲಿ ಮಾಡಬೇಕು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ನಿಬಂಧನೆ ವಿರುದ್ಧವಾಗಿ ಚಲನಚಿತ್ರ ಚಿತ್ರೀಕರಣ ನಡೆಸಿದರೆ ಚಿತ್ರೀಕರಣ ರದ್ದು ಮಾಡ್ತೀವಿ. ಅಲ್ಲ, ನನಗೆ ಒಂದು ಅರ್ಥ ಆಗ್ತಿಲ್ಲ, ಅಲ್ಲಿ ಲೋಕಲ್ ಆರ್ ಎಫ್ ಅವರೇ ಒಂದ್ಸರಿನೂ ಏನೋ ಹೋಗಿದ್ದೀನಿ ಅಂತ ಹೇಳ್ತಾರೆ, ಇವ್ರು ಚಿತ್ರೀಕರಣವನ್ನು ಅರಣ್ಯ ಅಧಿಕಾರಿಗಳ ಅಥವಾ ಸಿಬ್ಬಂದಿಯ ಸಮ್ಮುಖದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಈ ಈ ಷರತ್ತಲ್ಲಿದೆ. ಆಯ್ತು, ಅದು ಹೋಗ್ಲಿ, ಇನ್ನೂ ಮುಂದಿದೆ. ಇನ್ನು ಹಣ ಗಿಣ ಎಲ್ಲ ಕಟ್ಸ್ಕೊಂಡಿರ್ತಾರೆ, ಅದೆಲ್ಲ ಶ್ಯೂರಿಟಿ ಎಲ್ಲ ಹಾಕ್ಸ್ಕೊಂಡಿರ್ತಾರೆ, ಅದನ್ನು ವಾಪಸ್ ಕೊಡಲ್ಲ, ಡ್ಯಾಮೇಜ್ ಆದರೆ ಅವೆಲ್ಲ ಇರುತ್ತೆ. ಅದೆಲ್ಲ ಅವ್ರು ಡ್ಯಾಮೇಜ್ ಮಾಡಿದ್ದು ತೋರಿಸೋದು ಇಲ್ಲ, ಹಂಗೆ ಮಾಡಿದ್ರೆ ನೀವೇನು ಅದನ್ನು ಇಂಪ್ಲಿಮೆಂಟು ಮಾಡೋದಿಲ್ಲ ಬಿಡಿ, ಅದು ಮುಗೀತು. ಇನ್ನು ಇದೊಂದು ಒಂದು ಹೇಳ್ಬಿಡ್ತೀನಿ ನಿಮಗೆ, ಚಿತ್ರೀಕರಣ ಮುಗಿದ ಮೇಲೆ ಅದರ ಪ್ರತಿಯನ್ನು ಹಾರ್ಡ್ ಮತ್ತು ಸಾಫ್ಟ್ ಕಾಪಿಯಲ್ಲಿ, ಅಂದರೆ ಸಿ ಡಿಯೋ ಪೆನ್ ಡ್ರೈವ್ ಯಾವುದಾದ್ರು ಈ ಕಚೇರಿಗೆ, ಅಂದರೆ ಈ ಉಪಸಂರಕ್ಷಣಾ ಅಧಿಕಾರಿಯ ಕಚೇರಿಗೆ ಕಳಿಸ್ಬೇಕು, ಅದನ್ನು ಕೊಡಬೇಕು. ಅದನ್ನು ನೋಡಿದ ಮೇಲೆ ಅವರು ನಿರ್ಧರಿಸ್ತಾರೆ ನೀವೇನು ಮಾಡಿಲ್ಲ ಏನು ಎತ್ತ ಅಂತೇಳಿ ಅಂತ. ವೆರಿ ಇಂಟ್ರೆಸ್ಟಿಂಗ್ ಆಯಿತಾ. Kantara a legend chapter one Kannada ಚಿತ್ರವನ್ನು ಮಾಣಿ ಜಲಾಶಯದಲ್ಲಿ ಸುತ್ತಮುತ್ತಲ ಮಾಡೋದಕ್ಕೆ ನಮಗೆ ಎಕ್ಸ್ಟೆಂಡೆಡ್ ಪೀರಿಯಡ್ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪರ್ಮಿಷನ್ ಕೊಡಲಾಗಿದೆ ಅಂತಿದೆ. ನಾನು ಇಷ್ಟು ಯಾಕೆ ಹೇಳಿದೆ ಅಂತಂದರೆ, ಆ ಕಾನೂನುಗಳನ್ನು ಮಾಡಿದ್ದು ಚೆನ್ನಾಗಿರುತ್ತೆ, ಕಾನೂನುಗಳನ್ನು ಕರೆಕ್ಟಾಗೇ ಮಾಡಿರ್ತಾರೆ, ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಇಷ್ಟೆಲ್ಲ ಎಡವಿರ್ತೀವಿ ಆಯಿತಾ. ನಾವು ಎಷ್ಟು ಶ್ರಮ ಪಟ್ಟಿರ್ತೀವಿ, ಒಂದು ಸುದ್ದಿ ಕನ್ಫರ್ಮೇಷನ್ ಆಗಬೇಕು, ಯಾರು ಹೇಳ್ತಾರೆ, ಯಾರು ಅಧಿಕಾರಿಗಳು ಹೇಳ್ಬೇಕಾ? ನೋಡಿ, ಅಧಿಕಾರಿಗಳಿಗೆ ಮಾಹಿತಿ, ಡಿ ಸಿ ಮಾಹಿತಿ ಇಲ್ಲ, ನನ್ನ ಹತ್ರನೇ ಮೆಸೇಜ್ ಇದೆ, ಅವರೇ ಹಾಕಿರೋದು, ಶಿವಮೊಗ್ಗ ಡಿ ಸಿ ಅವರೇ ಹಾಕಿರೋದು ನನ್ನ ಹತ್ರ ಇದೆ. ಈಗ ಏನು ಮಾಡಿ, ಈಗ ಅಧಿಕಾರಿಗಳು ಏನು ಮಾಡ್ತೀರಾ? ಉತ್ತರವನ್ನು ತಗೊಂಡ್ರೆ ಉತ್ತರ ಹಿಡ್ಕೊಂಡು ಏನು ಮಾಡ್ತೀರಾ? ಈಗ ಇದಿಷ್ಟೇ ಇದರಲ್ಲಿ ಅವರು ಸಾಕಷ್ಟು ನಿಯಮಗಳನ್ನ ಉಲ್ಲಂಘಿಸಿದ್ದಾರೆ ಅಂತ ಗೊತ್ತಾಗಿದೆ. ಸಿನಿಮಾ ಚೆನ್ನಾಗಿ ಹೋಗಲಿ, ಒಳ್ಳೆ ಪ್ರೊಡಕ್ಷನು ಎಲ್ಲ ಆಗಲಿ. ನಮಗೆ ಇದಿಷ್ಟು ಹೇಳಬೇಕಿತ್ತು ಜನರಿಗೆ, ಅದಷ್ಟು ಹೇಳೋದು ನನ್ನ ಕರ್ತವ್ಯ. Thank you.